ಎಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಪ್ರಥಮ ಪಿಯುಸಿ ಕನ್ನಡ ವಿಷಯದಲ್ಲಿ ಮೂರನೇ ಪದ್ಯಪಾಠ devanolidavana kylave satkulam. ಈ ಪದ್ಯಪಾಠದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡೋಣ. ಆಲ್ರೆಡಿ ನಾನು ಫಸ್ಟ್ PUCಗೆ ಸಂಬಂಧಪಟ್ಟಂತೆ Kannada, English, Hindi, history, political, economics, sociology, economics ಎಲ್ಲ ವಿಷಯಗಳಲ್ಲಿ ಕೂಡ ಹಾಕ್ತೀವಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ನಿಮಗೆ ಪ್ಲೇಲಿಸ್ಟ್ ಲಿಂಕನ್ನು ಸಜೆಸ್ಟ್ ಮಾಡಿದ್ದೀನಿ, ಅವುಗಳನ್ನು ನೋಡಿ ಅಂತ ಹೇಳ್ತಾ, ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಈ devanolidavana kylave satkulam ಪದ್ಯದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡುವ. ಏನಿದೆ ಅಂತಂದರೆ ಫಸ್ಟ್ ಮೇನ್ಸಲ್ಲಿರ್ತಕ್ಕಂಥದ್ದು, ಸಂದರ್ಭ ಸೂಚಿಸಿ ಉತ್ತರಿಸಿರಿ ಅಂತ ಇದೆ. ಮೊದಲ ವಾಕ್ಯ ಇತ್ತು, ಕಾವೇರಿ ಸೋಂಕಿದವರ ಪಾಪಮಂ ಸೋಮೇರಿ ಅಂತ ಇತ್ತು. ಉತ್ತರ ಫಸ್ಟ್ ಸಂದರ್ಭ ಏನು ಬರಿಬೇಕಪ್ಪ ಅಂದರೆ, ಈ ಪ್ರಸ್ತುತ ಸಂದರ್ಭ ಹೇಳಿಕೆಯನ್ನು ರಗಳೆ ಕವಿ ಎಂದು ಪ್ರಸಿದ್ಧಿ ಪಡೆದಿರುವ ಹರಿಹರನು ರಚಿಸಿರುವ devanolidavana kylave satkulam ಎಂಬ ರಗಳೆ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿಯು ಚೋಳ ರಾಜ್ಯದಲ್ಲಿ ಹರಿಯುವ ಕಾವೇರಿ ನದಿಯ ಬಗ್ಗೆ ವರ್ಣಿಸುವಾಗ ಹೇಳಿದ್ದಾರೆ. ಚೋಳ ದೇಶವು ಕಾವೇರಿಯ ಸ್ಪರ್ಶದಿಂದ ಪಾಪಮುಕ್ತವಾಗಿದೆ. ಸಕಲ ಸಸ್ಯರಾಶಿಯನ್ನು ಕಾಪಾಡುತ್ತಾ ನಾಡಿಗೆ ಭಕ್ತಿರಸವನ್ನು ಕಾವೇರಿ ಹರಿಸುತ್ತಿದ್ದಾಳೆ. ಅಮೃತಮಯವಾದ ನೀರಿನಿಂದ ಭೂತಳ ಪುಣ್ಯಭೂಮಿಯಂತೆ ಕಂಗೊಳಿಸುತ್ತಿದೆ ಎಂದು ವರ್ಣಿಸುವ ಸಂದರ್ಭವಿದು. ದಕ್ಷಿಣ ಗಂಗೆ ಎನಿಸಿರುವ ಕಾವೇರಿ ನದಿಯು ಪಾಪಗಳನ್ನು ತೊಳೆಯುವ ಪಾವನೆಯಾಗಿದ್ದಾಳೆ ಎಂಬುದನ್ನು ಹರಿಹರನ ವರ್ಣನೆಯಲ್ಲಿ ವ್ಯಕ್ತವಾಗಿದೆ ಅಂತ ಬರೆದ್ರೆ ಸಾಕು. ಮುಂದಿನ ವಾಕ್ಯ, ನೆಲದ ಮರೆಯೊಳಗೆ ತೊಳಗುವ ನಿಧಾನದ ತೆರೆದ ಅಂತ ಇದೆ. ಆಯ್ಕೆ, ಈ ಪ್ರಸ್ತುತ ಸಂದರ್ಭ ಹೇಳಿಕೆಯನ್ನು ರಗಳೆ ಕವಿ ಎಂದು ಪ್ರಸಿದ್ಧಿ ಪಡೆದಿರುವ ಹರಿಹರ ರಚಿಸಿರುವ devanolidavana kylave satkulam ಎಂಬ ರಗಳೆಯಿಂದ ಆರಿಸಲಾಗಿದೆ. ಸಂದರ್ಭ, ಕವಿಯು ಚೆನ್ನಯ್ಯನ ಭಕ್ತಿಯ ಸ್ವರೂಪದ ಬಗ್ಗೆ ಹೇಳುತ್ತಾ ಈ ಮಾತುಗಳನ್ನು ಆಡಿದ್ದಾನೆ. ವಿವರಣೆ, ಚೆನ್ನಯ್ಯನ ಗುಪ್ತ ಭಕ್ತಿ ಅಗೋಚರವಾದುದು. ಎಳ್ಳಿನೊಳಗೆ ಅಡಕವಾಗಿರುವ ಎಣ್ಣೆಯಂತೆ, ಕಾಷ್ಟದೊಳಗಿರುವ ಬೆಂಕಿಯಂತ, ನೆಲದಲ್ಲಿ ಅಡಗಿರುವ ಸಂಪತ್ತಿನಂತೆ ಗುಪ್ತವಾದದ್ದು. ಇತರರಿಗೆ ತಿಳಿಯದಂತೆ ಲಿಂಗಾರಾಧನೆ ಮಾಡುತ್ತಿದ್ದ ಚೆನ್ನಯ್ಯನ ಮನದೊಳಗಿನ ಭಕ್ತಿಯ ಸುಖವನ್ನು ವರ್ಣಿಸುವ ಸಂದರ್ಭವಿದು ಅಂತ ಬರೆದ್ರೆ ಸಾಕು. ಮೂರನೇ ವಾಕ್ಯ, ಸೊಂಪೇಟೆ ಚಿತ್ತ ಜಾರಿಯ ಚಿತ್ತಮಂ ಸೋಂಕಿ ಅಂತ ಇದೆ. ಸಂದರ್ಭ, ಈ ಪ್ರಸ್ತುತ ಸಂದರ್ಭ ಹೇಳಿಕೆಯನ್ನು ರಗಳೆ ಕವಿ ಎಂದು ಪ್ರಸಿದ್ಧಿ ಪಡೆದಿರುವ ಹರಿಹರ ರಚಿಸಿರುವ devanolidavana kylave satkulam ಎಂಬ ರಗಳೆಯಿಂದ ಆರಿಸಲಾಗಿದೆ. ಸಂದರ್ಭ, ಚೆನ್ನಯ್ಯನು ಹುಲ್ಲು ಕೊಯ್ಯುವ ಕಾಯಕದಲ್ಲಿದ್ದರೂ ಅಲ್ಲಿಯೇ ಶಿವನನ್ನು ಗುಪ್ತವಾಗಿ ಪೂಜಿಸುತ್ತಿದ್ದನು. ಹುಲ್ಲನ್ನು ಪ್ರೀತಿಯಿಂದ ಕೊಯ್ದು ಎತ್ತಿನ ಮೇಲೆ ಹೇರಿ ಅರಮನೆಗೆ ಬೇಗನೆ ಬಂದು ಹುಲ್ಲನ್ನು ಹಾಕಿ ಸಂತೋಷ ಪಡುವಾಗ ಶಿವನ ಮನಸ್ಸನ್ನು ಚೆನ್ನಯ್ಯನ ಭಕ್ತಿ ಸ್ಪರ್ಶಿಸಿದ ಸಂದರ್ಭ ಇದಾಗಿದೆ. ಮುಂದಿನ ವಾಕ್ಯ, ಉಂಡನ ಭವಂ ಸ್ವರ್ಗ ಮರ್ತಕ್ಕೆ ಮೋಸತಾಗಿ ಅಂತ ಇದೆ. ಆಯ್ಕೆ, ಈ ಪ್ರಸ್ತುತ ಸಂದರ್ಭ ಹೇಳಿಕೆಯನ್ನು ರಗಳೆ ಕವಿ ಎಂದು ಪ್ರಸಿದ್ಧಿ ಪಡೆದಿರುವ ಹರಿಹರ ರಚಿಸಿರುವ ದೇವನೊಲಿದವನ ಕುಲವೇ ಸತ್ಕುಲಂ ಎಂಬ ರಗಳೆಯಿಂದ ಆರಿಸಲಾಗಿದೆ. ಸಂದರ್ಭ: ಶಿವನು ಚೆನ್ನಯ್ಯನ ಮನೆಯಲ್ಲಿ ಅಂಬಲಿಯನ್ನು ಕುಡಿದ ಬಗ್ಗೆ ಹೇಳುವ ಕವಿಯ ಮಾತಿದು. ವಿವರಣೆ: ಚೆನ್ನಯ್ಯನ ಮನೆಯಲ್ಲಿ ಶಿವನು ಅಂಬಲಿಯನ್ನು ಕುಡಿದ ವರ್ಣನೆ ಇಲ್ಲಿದೆ. ಚೆನ್ನನು ಹೆಂಡತಿ ನೀಡಿದ ಅಂಬಲಿಯನ್ನು ಕುಡಿಯಲು ತೊಡಗಿದನು. ಅದರ ಮಧುರವಾದ ರುಚಿ ಶಿವಲಿಂಗವನ್ನು ತಾಗಲು ಅಮೃತದಂಥ ಅಂಬಲಿಯನ್ನು ಸವಿಯುವ ಆಸೆ ಶಿವನಿಗಾಯಿತು. ಶಿವನು ಚನ್ನನ ಸಂಗಡ ಮನಸಾರೆ ಅಂಬಲಿಯನ್ನು ಸವಿದನು. ಮನಸಾರೆ ಅಂಬಲಿಯನ್ನು ಸವಿದ ನಂತರ ಸ್ವರ್ಗ ಮರ್ತ್ಯ ಲೋಕಗಳಿಗೆ ಹೊಸದೆನ್ನುವಂಥ ಈ ಪ್ರಸಂಗ ಕವಿ ವರ್ಣಿಸುವ ಸಂದರ್ಭವಿದಾಗಿದೆ ಅಂತ ಬರೆದ್ರೆ ಸಾಕು. ಐದನೇ ವಾಕ್ಯ, ಆಹಾ ನಿಮ್ಮ ರಸುತನ ವೇಮಲ್ಲಿ ಮಾಳ್ವರೆ ಅಂತ ಇದೆ. ಸಂದರ್ಭ: ಈ ಪ್ರಸ್ತುತ ಸಂದರ್ಭ ಹೇಳಿಕೆಯನ್ನು ರಗಳೆ ಕವಿ ಎಂದು ಪ್ರಸಿದ್ಧಿ ಪಡೆದಿರುವ ಹರಿಹರ ರಚಿಸಿರುವ ದೇವನೊಲಿದವನ ಕುಲವೇ ಸತ್ಕುಲಂ ಎಂಬ ರಗಳೆಯಿಂದ ಆರಿಸಲಾಗಿದೆ. ಈ ಮಾತನ್ನು ಶಿವನು ಚೋಳರಾಜನಿಗೆ ಹೇಳ್ತಾನೆ. ವಿವರಣೆ: ನಿತ್ಯ ನಿಯಮದಂತೆ ಚೋಳರಾಜನು ಶಿವಪೂಜೆಗೆ ತೊಡಗಿದನು. ಶಿವನಿಗೆ ದಿವ್ಯವಾದ ಅಮೃತಮಯ ಭಕ್ಷ್ಯಗಳನ್ನು ಬಡಿಸಿರುತ್ತಾನೆ. ಆರೋಗಿಸೆಂದು ಶಿವನಿಗೆ ಕೈಮುಗಿದು ನಿಲ್ಲುತ್ತಾನೆ. ಆದರೆ ಶಿವನು ಆರೋಗಿಸದೇ ಇರಲು ದುಃಖಿತನಾದ ಚೋಳನು ಕತ್ತಿಯಿಂದ ಕೊರಳು ಕತ್ತರಿಸಿಕೊಳ್ಳಲು ಹೋದಾಗ ಶಿವನು ಪ್ರತ್ಯಕ್ಷವಾಗಿ ಮೇಲಿನಂತೆ ಹೇಳೋ ಮಾತಿದು. ದೈವದೆದುರು ಅರಸುತನ ತೋರಿಸಬಾರದೆಂಬ ನೀತಿ ಇಲ್ಲಿದೆ ಅಂತ ಬರೆದ್ರೆ ಸಾಕು. ನೆಕ್ಸ್ಟ್ ಒನ್, ನಿಂದು ಚೋಳಂ ಕೌತುಕಂ ಮಿಕ್ಕಂ ನೋಡುತ್ತಂ ಅಂತ ಇದೆ. ಆಯ್ಕೆ: ಈ ಪ್ರಸ್ತುತ ಸಂದರ್ಭ ಹೇಳಿಕೆಯನ್ನು ರಗಳೆ ಕವಿ ಎಂದು ಪ್ರಸಿದ್ಧಿ ಪಡೆದಿರುವ ಹರಿಹರ ರಚಿಸಿರುವ ದೇವನೊಲಿದವನ ಕುಲವೇ ಸತ್ಕುಲಂ ಎಂಬ ರಗಳೆಯಿಂದ ಆರಿಸಲಾಗಿದೆ. ಸಂದರ್ಭ: ಶಿವನು ಚೆನ್ನಯ್ಯನ ಅಂಬಲಿಯನ್ನು ವರ್ಣಿಸಿದಾಗ ಚೋಳನ ಪ್ರತಿಕ್ರಿಯೆಯನ್ನು ಕುರಿತು ಬಂದಿರೋ ಮಾತಿದು. ಶಿವನು ತಾನಿಟ್ಟ ನೈವೇದ್ಯವನ್ನು ಸ್ವೀಕರಿಸಲಿಲ್ಲವೆಂದು ನೊಂದ ಚೋಳರಾಜನು ಕತ್ತಿರಿದು ಕೊರಳಿಗಿಡುತ್ತಾನೆ. ಪ್ರತ್ಯಕ್ಷನಾದ ಶಿವನು ಚೆನ್ನಯ್ಯನ ಮನೆಯಲ್ಲಿ ಅಂಬಲಿಯನ್ನು ಕುಡಿದ ಬಗ್ಗೆ ಹೇಳುತ್ತಾನೆ. ಆಗ ಚೋಳನು ಕೌತುಕದಿಂದ ನೋಡಿದ ಪ್ರಸಂಗವಿದು ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ಇಳಿಪಿದಂ ಸರ್ವಾಂಗಂ ಚನ್ನನಂತ್ರಿಯೋಳು ಅಂತ ಇದೆ. ಉತ್ತರ: ಈ ಪ್ರಸ್ತುತ ಸಂದರ್ಭ ಹೇಳಿಕೆಯನ್ನು ರಗಳೆ ಕವಿ ಎಂದು ಪ್ರಸಿದ್ಧಿ ಪಡೆದಿರುವ ಹರಿಹರ ರಚಿಸಿರುವ ದೇವನೊಲಿದವನ ಕುಲವೇ ಸತ್ಕುಲಂ ಎಂಬ ರಗಳೆಯಿಂದ ಆರಿಸಲಾಗಿದೆ. ಸಂದರ್ಭ: ಚೋಳನು ಚೆನ್ನಯ್ಯನನ್ನ ಅವನ ಗುಡಿಸಲಿನಲ್ಲಿ ಕಂಡಾಗ ಕವಿಯು ಈ ಮಾತನ್ನ ಹೇಳ್ತಾನೆ. ವಿವರಣೆ: ಚೋಳರಾಜನು ಚೆನ್ನಯ್ಯನನ್ನು ನೋಡಲು ಅತಿ ಭಕ್ತಿಯಿಂದ ಬರುತ್ತಾನೆ. ಪರಿವಾರ ಸಮೇತ ಬಂದ ರಾಜನು ಚೆನ್ನಯ್ಯನನ್ನು ನೋಡಿ ಭಕ್ತಿ ಪರವಶತೆಯಿಂದ ಸಾಷ್ಟಾಂಗ ನಮಸ್ಕಾರ ಮಾಡುತ್ತಾನೆ. ಚೆನ್ನನ ಪಾದಗಳ ಮೇಲೆ ಬಿದ್ದು ಅವನ ಪಾದದ ಧೂಳನ್ನು ಕಣ್ಣಿಗೊತ್ತಿಕೊಳ್ಳುತ್ತಾನೆ. ಭಕ್ತನಾದ ಚೋಳನು ನಿಜ ಭಕ್ತನಿಗೆ ಶರಣಾದ ಸಂದರ್ಭವಿದು ಅಂತ ಬರೆದ್ರೆ ಸಾಕು. ಎಂಟನೇ ವಾಕ್ಯ, ದೇವನೊಲಿದವನ ಕುಲವೇ ಸತ್ಕುಲಂ ಅಂತ ಇದೆ. ಸಂದರ್ಭ: ಈ ಪ್ರಸ್ತುತ ಸಂದರ್ಭ ಹೇಳಿಕೆಯನ್ನು ರಗಳೆ ಕವಿ ಎಂದು ಪ್ರಸಿದ್ಧಿ ಪಡೆದಿರುವ ಹರಿಹರ ರಚಿಸಿರುವ devanolidavana kylave satkulam ಎಂಬ ರಗಳೆ ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭ: ಈ ಮಾತನ್ನ ಚೋಳರಾಜನು ಚೆನ್ನಯ್ಯನಿಗೆ ಹೇಳ್ತಾನೆ. ವಿವರಣೆ: ಚೆನ್ನಯ್ಯನ ಪಾದಗಳಿಗೆ ಬಿದ್ದು ಚೋಳರಾಜನು ಪಾದರಜವನ್ನು ಕಣ್ಣಿಗೆತ್ತಿಕೊಂಡನು. ಆಗ ಮುಜುಗರಗೊಂಡ ಚೆನ್ನಯ್ಯನು ತನ್ನ ಕುಲವನ್ನು ಅರಿಯದೆ ಹೀಗೆ ಮಾಡುವುದೇ? ಸೂರ್ಯವಂಶದ ಕನ್ನಡಿಯಂತಿರುವ ನೀವು ನನ್ನ ಜಾತಿಯನ್ನು ತಿಳಿಯದೆ ಹೇಗೆ ಮಾಡುತ್ತಾರೆ ಎಂದು ಪರಿತಪಿಸುತ್ತಾನೆ. ಆಗ ಚೋಳರಾಜನು ಶ್ರೇಷ್ಠನಾದ ಶಿವನನ್ನು ಒಲಿಸಿಕೊಂಡವನಾದ ನಿನ್ನ ಕುಲವೇ ಶ್ರೇಷ್ಠ ಕುಲ ಎಂದು ಚೆನ್ನನಿಗೆ ಹೇಳೋ ಸಂದರ್ಭವಿದು ಅಂತ ಬರೆದ್ರೆ ಸಾಕು. ಲಾಸ್ಟ್ ವಾಕ್ಯ, ಮೇದಿನಿಗೆ ಬಿದಿಗಜು ವಾದುದೆನ್ನಯ ಭಕ್ತಿ ಅಂತ ಇತ್ತು. ಸಂದರ್ಭ: ಈ ಪ್ರಸ್ತುತ ಸಂದರ್ಭ ಹೇಳಿಕೆಯನ್ನು ರಗಳೆ ಕವಿ ಎಂದು ಪ್ರಸಿದ್ಧಿ ಪಡೆದಿರುವ ಹರಿಹರ ಬರೆದಿರುವ devanolidavana kylave satkulam ಎಂಬ ಪದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ಈ ಮಾತನ್ನು ಚೆನ್ನಯ್ಯನು ಶಿವನಿಗೆ ಹೇಳ್ತಾನೆ. ವಿವರಣೆ: ಚೋಳರಾಜನು ಪರಿವಾರ ಸಮೇತ ಚೆನ್ನಯ್ಯನ ಗುಡಿಸಲಿಗೆ ಬಂದು ಅವನ ಪಾದಗಳಿಗೆ ಎರಗುತ್ತಾನೆ. ಶಿವನನ್ನು ಒಲಿಸಿಕೊಂಡ ನೀನೇ ಶ್ರೇಷ್ಠ ಎಂದು ಹೊಗಳುತ್ತಾನೆ. ತನ್ನ ಗುಪ್ತ ಭಕ್ತಿ ಪ್ರಕಟಿಸಿದ್ದಕ್ಕಾಗಿ ಚೆನ್ನಯ್ಯನು ಶಿವನನ್ನು ಆಕ್ಷೇಪಿಸುತ್ತಾನೆ. ಇನ್ನು ಮುಂದೆ ಚೆನ್ನಯ್ಯನ ಸ್ಥಿತಿ ತಾಯಿಯನ್ನಗಲಿದ ಬಿದಿಗೊರುವಿನಂತೆ ಆಯಿತೆ ಎಂದು ಪರಿತಪಿಸೋ ಸಂದರ್ಭ ಇದ್ದು ಅಂತ ಬರೆದ್ರೆ ಸಾಕು. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ ಬಹು ಆಯ್ಕೆ ಪ್ರಶ್ನೆಗಳು. It means 1 mark question ಆನ್ಸರ್ಗಳಿದ್ದಾವೆ, ಅವುಗಳನ್ನ ಸಹಿತ ನೋಡುವ. ಎಸ್, ಫಸ್ಟ್ ಇತ್ತು ಚೋಳ ದೇಶವು ಯಾರಿಗೆ ನೆಲೆಯಾಗಿತ್ತು ಅಂತ ಕೇಳಿದರು, ಶಿವಭಕ್ತರಿಗೆ. ಚೋಳ ದೇಶವನ್ನು ಆಳುತ್ತಿದ್ದ ದೊರೆ ಯಾರು ಅಂತ ಕೇಳಿದ್ದಾರೆ. So the right answer is Karikala Chola ಅನ್ನೋದು ಸರಿಯಾದ ಉತ್ತರ. ಚೆನ್ನಯ್ಯನು ಮಾಡುತ್ತಿದ್ದ ಕಾಯಕ ಯಾವುದು ಅಂತ ಕೇಳಿದರು, ಕುದುರೆ ಮೇಯಿಸೋ ಕಾಯಕ. ಚೆನ್ನಯ್ಯನು ಹುಲ್ಲನ್ನು ಯಾವುದರ ಮೇಲೆ ಹೇರಿಕೊಂಡು ಬರುತ್ತಿದ್ದ? ಮೈಲ ಎತ್ತಿನ ಮೇಲೆ. ಶಿವನು ಯಾರ ಜೊತೆ ಊಟ ಮಾಡಿದ? ಚೆನ್ನಯ್ಯನ ಜೊತೆ. ಚೆನ್ನಯ್ಯನನ್ನು ಹುಡುಕಲು ಚೋಳರಾಜನು ಯಾರನ್ನು ಕಳುಹಿಸಿದ? ದೂತರನ್ನು. ಚೋಳರಾಜನು ಚೆನ್ನಯ್ಯನನ್ನು ಶಿವಾಲಯಕ್ಕೆ ಹೇಗೆ ಕರೆತಂದ? ಆನೆಯ ಮೇಲೆ. ಕೈಲಾಸದಲ್ಲಿ ಚೆನ್ನಯ್ಯನಿಗೆ ಯಾವ ಪದವಿ ಲಭಿಸಿತು ಅಂತ ಕೇಳಿದರು, ಘನ ಪದವಿ ಅಂತ ಬರೆದ್ರೆ ಸಾಕು. ಇನ್ನು 2-3 ವಾಕ್ಯದಲ್ಲಿ ಉತ್ತರವನ್ನು ಬಯಸ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡ್ಕೊಂಡು ಬರುವ. ಎಸ್, ಕಾವೇರಿ ನದಿಯ ಮಹಿಮೆ ಎಂತಹುದು ಅಂತ ಕೇಳಿದ್ದಾರೆ. ಕಾವೇರಿಯ ಸ್ಪರ್ಶದಿಂದ ಪಾಪಗಳು ನಿವಾರಣೆಯಾಗುತ್ತವೆ. ಸಕಲ ಸಸ್ಯರಾಶಿಯ ರಕ್ಷಕಳು ಆಗಿ ಧರಣಿಗೆ ಅಮೃತವನ್ನು ಉಣಿಸುತ್ತಾ ಹರಿಭಕ್ತರಸದಂತೆ ಹರಿಯುತ್ತಾ ಮಹಾಮಾಯಿಯಾಗಿದ್ದಾಳೆ ಅಂತ ಬರೆದ್ರೆ ಸಾಕು. ನೆಕ್ಸ್ಟ್, ಚೆನ್ನಯ್ಯನ ಗುಪ್ತ ಭಕ್ತಿ ಯಾವ ರೀತಿಯದ್ದು ಅಂತ ಕೇಳಿದ್ದಾರೆ. ಚೆನ್ನಯ್ಯನ ಗುಪ್ತ ಭಕ್ತಿಯು ಅಗೋಚರವಾದದ್ದು. ಎಳ್ಳಿನಲ್ಲಿರುವ ತೈಲದಂತೆ, ಕಾಷ್ಟದಲ್ಲಿರುವ ಬೆಂಕಿಯಂತೆ, ಭೂಮಿಯಲ್ಲಿರುವ ನಿಧಿಯಂತೆ ಗುಪ್ತವಾಗಿತ್ತು. ಥರ್ಡ್ ಕ್ವಶನ್, ಶಿವಲಿಂಗವನ್ನು ಯಾವ ಯಾವ ಹೂಗಳಿಂದ ಚೆನ್ನಯ್ಯ ಶೃಂಗರಿಸುತ್ತಿದ್ದ? ಶಿವಲಿಂಗವನ್ನು ಚೆನ್ನಯ್ಯ ಮೊಟ್ಟೆ, ಮಲ್ಲಿಗೆ, ಮುರುಗ, ದವನ, ಪಚ್ಚೆ, ಪಡಳಿ, ಸುರಗಿ, ಸುರವನ್ನೆ, ಚಂಗಲಿ, ಗಿಲೆ ಹೂಗಳಿಂದ ಶೃಂಗರಿಸುತ್ತಿದ್ದ ಅಂತ ಇದೆ.
ಫೋರ್ತ್ ಒನ್, ಚೋಳರಾಜ ಚೆನ್ನಯ್ಯನ ಪಾದಗಳನ್ನು ಹಿಡಿದಾಗ ಅವನ ಪ್ರತಿಕ್ರಿಯೆ ಏನು? ಚೋಳರಾಜ ಚೆನ್ನಯ್ಯನ ಪಾದಗಳನ್ನು ಹಿಡಿದಾಗ ಅವನು, ಚೋಳರಾಜನೇ, ನೀನು ಇಲ್ಲಿಗೆ ಬರಬಹುದೇ? ಸೂರ್ಯಕುಲ ದರ್ಪಣನಾದ ನೀನು ಹೀಗೆ ಮಾಡಬಹುದೇ? ನನ್ನ ಕುಲ ಜಾತಿಯನ್ನರಿಯದೆ ಹೀಗೆ ಮಾಡುವುದೇ ಎಂದು ಪ್ರತಿಕ್ರಿಯಿಸಿದ. ನೆಕ್ಸ್ಟ್ ಒನ್, ಶಿವನ ಮೇಲೆ ಚೆನ್ನಯ್ಯನು ಮುನಿಸಿಕೊಳ್ಳಲು ಕಾರಣವೇನು ಅಂತ ಕೇಳಿದ್ದಾರೆ. ಸೊ the answer ಏನಿದೆಪ್ಪ ಅಂತಂದರೆ, ತನ್ನ ಗುಪ್ತವಾದ ಭಕ್ತಿಯನ್ನು ಬಯಲು ಮಾಡಿದ್ದಕ್ಕಾಗಿ ಹಾಗೂ ಭೂಮಿಯ ಮೇಲೆ ತನ್ನ ಭಕ್ತಿಯ ಕೊರವಿನಂತೆ ಆದುದಕ್ಕಾಗಿ ಶಿವನ ಮೇಲೆ ಚೆನ್ನಯ್ಯನಿಗೆ ಮುನಿಸುಂಟಾಯಿತು ಅಂತ ಬರೆದ್ರೆ ಸಾಕು. ಇಷ್ಟೇ ನೀವೇನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಬರೀಬೇಕಿತ್ತು. ಇನ್ನು ಮುಂದಿನ ಪ್ರಶ್ನೆ, ಶಿವನು ಚೆನ್ನಯ್ಯನನ್ನು ಹೇಗೆ ಸಮಾಧಾನಪಡಿಸಿದ ಅಂತ ಕೇಳಿದ್ದಾರೆ. ಚೆನ್ನಯ್ಯನು ಅವಮಾನವಾಯಿತೆಂದು ಕತ್ತು ಕತ್ತರಿಸಿಕೊಳ್ಳಲೆತ್ನಿಸಿದಾಗ ಶಿವನು ಪ್ರತ್ಯಕ್ಷವಾಗಿ ಆ ವಿಚಾರದಿಂದ ಹೀಗೆ ಮಾಡಬಹುದೇ? ತಿಳಿದವನಾದ ನೀನು ತಾಳ್ಮೆ ವಹಿಸು, ಮರೆತು ಚೋಳನಿಗೆ ಹೇಳಿಬಿಟ್ಟೆ, ಅರಿಯದೇ ಆದ ಕಾರ್ಯವಿದು, ಆತುರ ಪಡಬೇಡ, ಸಹನೆ ಇರಲಿ ಎಂದು ಸಮಾಧಾನಪಡಿಸಿದ. ಲಾಸ್ಟ್ ಮೇನ್ಸ್ ಇತ್ತು, ಐದಾರು ವಾಕ್ಯಗಳ ಉತ್ತರಗಳನ್ನು ಬರೀತಕ್ಕಂಥ ಪ್ರಶ್ನೆ. ಸೊ ಫಸ್ಟ್ ಕ್ವಶನ್ ಏನಿತ್ತಪ್ಪ ಅಂದ್ರೆ, ಚೆನ್ನಯ್ಯ ತನ್ನ ಕಾಯಕವನ್ನು ಹೇಗೆ ಮಾಡುತ್ತಿದ್ದ ಅಂತ ಕೇಳಿದರು. ಚೆನ್ನನು ಚೋಳರಾಜನ ಕುದುರೆ ಲಾಯದ ಸೇವಕ. ಕುದುರೆಗಳಿಗೆ ಹುಲ್ಲು ತರುವ ಕಾಯಕ ಅವನದು. ಪ್ರೀತಿಯಿಂದ ಆ ಕಾಯಕವನ್ನು ಮಾಡುತ್ತಿದ್ದನು. ಹುಲ್ಲನ್ನು ತರುವ ಕಾರ್ಯದೊಂದಿಗೆ ಶಿವನನ್ನು ಪೂಜಿಸುತ್ತಿದ್ದನು. ಭಕ್ತಿಯ ತಂಪು, ಜನ್ಮದ ಸೊಂಪಿನಿಂದ ಕುಲಧರ್ಮ ಕರ್ಮದಲ್ಲಿ ನಿರತನಾಗಿದ್ದನು. ಸೂರ್ಯೋದಯ ಕಾಲದಲ್ಲಿ ಎದ್ದು ಕಾಡಿಗೆ ತೆರಳಿ ಹೂಗಳಿಂದ ಶಿವಪೂಜೆ ಮಾಡುತ್ತಿದ್ದ. ನಂತರ ಹುಲ್ಲನ್ನು ಕೊಯ್ದು ತನ್ನ ಎತ್ತಿನ ಮೇಲೆ ಹೇರಿಕೊಂಡು ಅರಮನೆಗೆ ಬಂದು ಕುದುರೆ ಲಾಯಕ್ಕೆ ಹಾಕುತ್ತಿದ್ದ. ಕೆಲಸ ಮುಗಿದ ತಕ್ಷಣ ಮನೆಗೆ ಬಂದು ದನಿವಾರಿಸಿಕೊಳ್ಳುತ್ತಿದ್ದ ಅಂತ ಬರೆದ್ರೆ ಸಾಕು. ಸೆಕೆಂಡ್ ಒನ್, ಶಿವನು ಚೆನ್ನಯ್ಯನ ಮನೆಯಲ್ಲಿ ಊಟ ಮಾಡಿದ ಪ್ರಸಂಗವನ್ನು ವಿವರಿಸಿರಿ ಅಂತ ಕೇಳಿದ್ದಾರೆ. ಸೊ ಉತ್ತರ ಏನು ಬರೀಬೇಕಪ್ಪ ಅಂತಂದ್ರೆ, ಚೆನ್ನಯ್ಯನ ಗುಪ್ತ ಭಕ್ತಿ 60 ವರ್ಷ ನಡೆಯಿತು. ಶಿವನು ಅವನ ಭಕ್ತಿಯ ವಿಚಾರವನ್ನು ಲೋಕಕ್ಕೆ ತಿಳಿಸಬೇಕೆಂಬ ನಿರ್ಧಾರ ಮಾಡಿದ. ಒಂದು ದಿನ ಚೆನ್ನಯ್ಯ ತನ್ನ ಹೆಂಡತಿ ನೀಡಿದ ಅಂಬಲಿಯನ್ನು ಕುಡಿಯುತ್ತಾ ಕುಳಿತಿರುತ್ತಾನೆ. ಅಂಬಲಿಯ ಮಧುರ ರುಚಿ ಶಿವಲಿಂಗವನ್ನು ತಾಗಿದಾಗ ಶಿವನು ರುಚಿಯನ್ನು ನೋಡಿ ತೃಪ್ತಿ ಹೊಂದದೆ ಅಂಬಲಿಯನ್ನೆಲ್ಲ ಉತ್ಸಾಹದಿಂದ ಸವಿದ. ಕವಿಯೇ ಅದನ್ನು ಏನೆಂದು ಹೇಳಲಿ? ಸ್ವರ್ಗ ಮರ್ತ್ಯ ಲೋಕಗಳಿಗೆ ಹೊಸದೆನ್ನುವಂತೆ ಆ ಚೆನ್ನಯ್ಯನೊಡನೆ ಶಿವನು ಒಂದಾಗಿ ಊಟ ಮಾಡಿದನೆಂದು ಹೇಳುತ್ತಾನೆ ಅಂತ ಬರಿಬೇಕು. ಇನ್ನು ಕರಿಕಾಲ ಚೋಳ ಶಿವನನ್ನು ಅರ್ಚಿಸುತ್ತಿದ್ದ ರೀತಿಯನ್ನು ವರ್ಣಿಸ್ರಿ ಅಂತ ಕೇಳಿದ್ದಾರೆ. ಎಸ್, ಕರಿಕಾಲನು ನಿತ್ಯ ನಿಯಮದಿಂದ ಶಿವನನ್ನು ಅರ್ಚಿಸುತ್ತಿದ್ದ ಶಿವಭಕ್ತ ದೇವಾನ್ನ, ದಿವ್ಯಾನ್ನ, ಅಮೃತಾನ್ನಗಳನ್ನು ಶಿವನಿಗೆ ನೈವೇದ್ಯ ಬಡಿಸಿರುತ್ತಾನೆ. ಬಗೆ ಬಗೆಯ ಭಕ್ಷ್ಯಗಳನ್ನು ಬಡಿಸಿ ಪರದೆಯನ್ನು ಮರೆಮಾಡಿ ಶಿವನಿಗೆ ಆರೋಗಿಸೆಂದು ಹೇಳುತ್ತಾನೆ. ಹಪ್ಪಳ, ಕೆನೆ ಹಾಲು, ತುಪ್ಪ, ಮೊಸರು ಇತ್ಯಾದಿಗಳಿಂದ ಕೂಡಿದ ಆಹಾರವನ್ನು ಶಿವನು ಮುಟ್ಟದೆ ಒಂದು ದಿನ ಸುಮ್ಮನಿರುತ್ತಾನೆ. ವಿಚಾರಿಸದೆ, ಮೂಸಿ ನೋಡದೆ, ಗಮನಿಸದೆ ಸುಮ್ಮನಿರುವ ಶಿವನ ಬಗ್ಗೆ ಮುನಿಸಿಕೊಳ್ಳುತ್ತಾನೆ. ಹೀಗಾಯಿತೆಂದು ಆತುರಪಟ್ಟು ಕತ್ತಿಯಿಂದ ಕೊರಳನ್ನು ಕತ್ತರಿಸಿಕೊಳ್ಳುವ ಮಟ್ಟಕ್ಕೆ ಹೋಗುತ್ತಾನೆ. ಆಗ ಶಿವನೇ ಪ್ರತ್ಯಕ್ಷನಾಗುತ್ತಾನೆ. ಹೀಗೆ ಆಡಂಬರದ ವೈಭವದ ಅರ್ಚನೆ ಕರಿಕಾಲ ಚೋಳನದ್ದು.
ಇನ್ನು ನೆಕ್ಸ್ಟ್ ಏನಿತ್ತಪ್ಪ ಅಂದ್ರೆ ಚೋಳರಾಜ ಚೆನ್ನಯ್ಯನನ್ನು ಹುಡುಕಿದ ಬಗೆ ಹೇಗೆ ಅಂತ ಕೇಳಿದ್ದಾರೆ. ಶಿವನು ಚೆನ್ನಯ್ಯನೊಡನೆ ಉಂಡ ಕಾರಣ ಹಸಿವಿಲ್ಲ ಎಂದು ಚೋಳರಾಜನಿಗೆ ಹೇಳುತ್ತಾನೆ. ಚೋಳರಾಜನು ಕೌತುಕದಿಂದ ನೋಡುತ್ತಾ ಆಶ್ಚರ್ಯದಿಂದ ಬೆಂಡಾಗಿ ಚೆನ್ನನನ್ನು ಚಿಂತಿಸುತ್ತಾನೆ. ಶಿವನಿಗೆ ಉಣ್ಣಲು ಕೊಟ್ಟ ಶರಣನನ್ನು ನೋಡಬೇಕೆಂಬುವ ಹರ್ಷದಿಂದ ಕಾಲ್ನಡಿಗೆಯಲ್ಲಿಯೇ ಬರುತ್ತಾನೆ. ಶಿವನಿಗೆ ಉಣ್ಣಲು ಕೊಟ್ಟ ಚನ್ನನ ಕರುಣೆಯನ್ನು ಪಡೆಯಬೇಕೆಂಬ ಉತ್ಕಟತೆ ಅವನಲ್ಲಿ ಹೆಚ್ಚಾಗುತ್ತದೆ. ಎಂದೂ ನಡೆಯದ ನಿತ್ಯ ಸುಖ ಅಂದು ನಡೆದು ಬರುತ್ತಾನೆ. ಅವನ ಎಡಬಲದಲ್ಲಿ ರಾಜರುಗಳು ನಡೆದು ಬರುತ್ತಾರೆ. ಬೀದಿಯಲ್ಲಿ ಬರುತ್ತಾ ಹರನಿಗೆ ಉಣಲಿ ಚನ್ನನನ್ನು ತೋರಿಸಿರಿ ಎಂದು ದುಃಖದಿಂದ ಕೇಳುತ್ತಾನೆ. ದಿಕ್ಕು ದಿಕ್ಕುಗಳನ್ನು ಹುಡುಕಲು ದೂತರನ್ನು ಕಳಿಸುತ್ತಾನೆ. ಹೀಗೆ ಹುಡುಕುತ್ತಾ ಬರುತ್ತಿರಲು ಯಾರೋ ಚೆನ್ನಯ್ಯನ ಗುಡಿಸಲನ್ನು ತೋರಿಸುತ್ತಾರೆ. ಸೇರಿದ ಜನ ಚನ್ನನ ಗುಡಿಸಲಿನಲ್ಲಿದ್ದಾರೆಂದು ಹೇಳುತ್ತಾರೆ ಅಂತ ಬರೆದ್ರೆ ಉತ್ತರ ಕಂಪ್ಲೀಟ್ ಆಗ್ತದೆ. ಇನ್ನು ಮೇ ಬಿ ಲಾಸ್ಟ್ ಕ್ವಶನ್ ಇದೆ. ಎಸ್, ಚೆನ್ನಯ್ಯನಿಗೆ ಶಿವನು ಘನಪದವಿಯನ್ನು ನೀಡಿದ ಪ್ರಸಂಗವನ್ನು ನಿರೂಪಿಸಿರಿ ಅಂತ ಕೇಳಿದರು. ಆನ್ಸರ್, ಚೆನ್ನಯ್ಯನ ಗುಪ್ತ ಭಕ್ತಿಯನ್ನು ಮೆಚ್ಚಿದ ಶಿವನು ಅವನ ಭಕ್ತಿಯನ್ನು ಜಗತ್ತೇ ತಿಳಿಯುವಂತೆ ಮಾಡುತ್ತಾನೆ. ಸಂವತ್ಸರ ಮಾಡಿದ ಚನ್ನನ ಭಕ್ತಿ ಬಯಲಾಯಿತು. ಚೆನ್ನಯ್ಯ ಇದೊಂದು ಅಪವಾದವೆಂದು ಭಾವಿಸಿ ನೋವಿನಿಂದ ಮರಗುತ್ತಾನೆ. ಇದಕ್ಕೆ ಕಾರಣನಾದ ಶಿವನನ್ನು ದೂರುತ್ತಾನೆ. ಇನ್ನು ಭೂಮಿಯ ಮೇಲೆ ಇರಲಾರನೆನ್ನುತ್ತಾನೆ. ಕತ್ತಿಯಿಂದ ಪ್ರಾಣ ತೆಗೆದುಕೊಳ್ಳಲು ಹೊರಟಾಗ ಶಿವನು ಪ್ರತ್ಯಕ್ಷನಾಗ್ತಾನೆ. ಚನ್ನನನ್ನು ಪ್ರೀತಿಯಿಂದ ಸಮಾಧಾನಪಡಿಸುತ್ತಾನೆ. ಚೋಳನಿಗೆ ಗುಪ್ತಾರ್ಚನೆಯ ಮೌನಿಯನ್ನು ಪರಿಚಯಿಸಿ ಕೊಂಡಾಡುತ್ತಾನೆ. ಆ ಸಂದರ್ಭದಲ್ಲಿ ಮೇಲಿಂದ ಹೂಮಳೆಯಾಗ್ತದೆ. ದುಂದುಬಿ ಧ್ವನಿ ಗಗನದಲ್ಲಿ ಮೊಳಗುತ್ತದೆ. ಪುಷ್ಪಕ ವಿಮಾನದ ಆಗಮನವಾಗ್ತದೆ. ಅದರಲ್ಲಿ ಚನ್ನನನ್ನು ಕೂರಿಸಿಕೊಂಡು ಶಿವನು ಕೈಲಾಸಕ್ಕೆ ಬಂದು ಪಾರ್ವತಿಗೆ ತೋರಿಸಿ ಚನ್ನನಿಗೆ ಘನಪದವಿಯನ್ನು ಪ್ರೀತಿಯಿಂದ ನೀಡುತ್ತಾನೆ ಅಂತ ಬರೆದ್ರೆ ಸಾಕು. ಇಷ್ಟೇ ಇತ್ತು ಈ ಒಂದು ಪದ್ಯಪಾಠದ ಪ್ರಶ್ನೋತ್ತರಗಳಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ವಿಡಿಯೋನ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ಬಾಯ್.